ಹಾಯ್ ಫ್ರೆಂಡ್ಸ್, ತಮ್ಮೆಲ್ಲರಿಗೂ ಉಮೇಶ್ ಸಿನಿಮಾ ಗೈಡ್ಗೆ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ನಾವಿಂದು ಕಾಶಿನಾಥ್ರವರು ನಿರ್ದೇಶನ ಮಾಡಿರುವ ಚಲನಚಿತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ಫ್ರೆಂಡ್ಸ್, ಕಾಶಿನಾಥ್ರವರು ಒಟ್ಟು 11 ಚಲನಚಿತ್ರಗಳನ್ನು ನಿರ್ದೇಶನ ಮಾಡಿದ್ದು, ನಾವಿಂದು ಆ 11 ಚಲನಚಿತ್ರಗಳ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ. ಕಾಶಿನಾಥ್ರವರು ನಿರ್ದೇಶನ ಮಾಡಿರುವ ಮೊದಲನೇ ಚಲನಚಿತ್ರ ಅಪರೂಪದ ಅತಿಥಿಗಳು. ಇದು 1976ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಸುರೇಶ್, ಆನಂದ್ ಧಾರವಾಡ್, ಶ್ರೀನಿವಾಸ್, ರಾಮದಾಸ್ ನಾಯ್ಡು, ಮಮತಾ ಶೆಣೈ, ಅರವಿಂದ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಎರಡನೇ ಚಲನಚಿತ್ರ ಅಪರಿಚಿತ. ಇದು 1978ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಸುರೇಶ್ ಹೆಬ್ಳಿಕರ್, ಶೋಭಾ, ವಾಸುದೇವರಾವ್, ಮೋಹನ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಮೂರನೇ ಚಲನಚಿತ್ರ ಅನುಭವ. ಇದು 1984ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ನಾಯಕ ನಟರಾಗಿ ಸ್ವತಃ ಕಾಶಿನಾಥ್ರವರೇ ನಟಿಸಿದ್ದು, ಅವರೊಂದಿಗೆ ಅಭಿನಯ, ಉಮಾಶ್ರೀ, ದಿನೇಶ್, ಶಿವಕುಮಾರ್, ಮಾಸ್ಟರ್ ವಸಂತ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ನಾಲ್ಕನೇ ಚಲನಚಿತ್ರ ಅನಾಮಿಕಾ. ಇದು 1987ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಕಾಶಿನಾಥ್, ಅಭಿನಯ, ತರಂಗಿಣಿ, ಓಂ ಗಣೇಶ್, ದಿನೇಶ್, ಉಮಾ ಶಿವಕುಮಾರ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಐದನೇ ಚಲನಚಿತ್ರ ಅನಂತನ ಅವಾಂತರ. ಇದು 1989ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಕಾಶಿನಾಥ್, ಅಂಜಲಿ, ಅರವಿಂದ್, ದಿನೇಶ್, ಪ್ರತಿಭಾ, MN Lakshmidevi, ವಿಶೇಷ ಪಾತ್ರದಲ್ಲಿ ರಿಯಲ್ ಸ್ಟಾರ್ ಉಪೇಂದ್ರ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಆರನೇ ಚಲನಚಿತ್ರ ಅಜಗಜಾಂತರ. ಇದು 1991ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಕಾಶಿನಾಥ್, ಅಂಜನಾ, ಶ್ರೀರಕ್ಷಾ, ಸತ್ಯಭಾಮ, ಬ್ಯಾಂಕ್ ಜನಾರ್ದನ್, ವೈಜನಾಥ್ ಬಿರಾದರ್ ಮತ್ತು ವಿಶೇಷ ಪಾತ್ರದಲ್ಲಿ ರಿಯಲ್ ಸ್ಟಾರ್ ಉಪೇಂದ್ರರವರು ನಟಿಸಿರುತ್ತಾರೆ. ಏಳನೇ ಚಲನಚಿತ್ರ ಹೆಂಡತಿ ಅಂದರೆ ಹೀಗಿರಬೇಕು. ಇದು 1995ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಕಾಶಿನಾಥ್, ಅಕ್ಷತಾ, ಗಿರಿಜಾ ಲೋಕೇಶ್, ಸುಂದರ್ ರಾಜ್, ಸತ್ಯಭಾಮ, MN Lakshmidevi ಇನ್ನು ಮುಂತಾದವರು ನಟಿಸಿರುತ್ತಾರೆ. ಎಂಟನೇ ಚಲನಚಿತ್ರ ಮೀಸೆ ಹೊತ್ತ ಗಂಡಸಿಗೆ ಡಿಮ್ಯಾಂಡ್ ಅಪ್ಪೋ ಡಿಮ್ಯಾಂಡು. ಇದು 1999ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಕಾಶಿನಾಥ್, ಮಧುರಾ, ಟೆನ್ನಿಸ್ ಕೃಷ್ಣ, ಸತ್ಯಭಾಮ, ವಿದ್ಯಾಶ್ರೀ, ಪ್ರಮೋದಿನಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಒಂಬತ್ತನೇ ಚಲನಚಿತ್ರ ಜಾಕ್ಪಾಟ್. ಇದೊಂದು ತೆಲುಗು ಚಲನಚಿತ್ರವಾಗಿದ್ದು, ಇದು 2001ರಲ್ಲಿ ಬಿಡುಗಡೆಯಾಗಿರುತ್ತದೆ. ಈ ಚಿತ್ರದಲ್ಲಿ ಕಾಶಿನಾಥ್, ನವೀನ, LB Shriram, Jayaprakash Reddy, Aditya, Ramaprabha ಇನ್ನು ಮುಂತಾದವರು ನಟಿಸಿರುತ್ತಾರೆ. 10ನೇ ಚಲನಚಿತ್ರ ಆಹಾ ನನ್ನ ತಂಗಿ ಮದುವೆ.
ಇದು 2004ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಕಾಶಿನಾಥ್, ಲಕ್ಷ್ಮೀ ಮುಸುರಿ, ಬ್ಯಾಂಕ್ ಜನಾರ್ದನ್, ಮಂಜು ಮಾಲಿನಿ, ವೈಜನಾಥ್ ಬಿರಾದರ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಕಾಶಿನಾಥ್ರವರು ನಿರ್ದೇಶನ ಮಾಡಿರುವ 11ನೇ ಮತ್ತು ಕೊನೆಯ ಚಲನಚಿತ್ರ ಅಪ್ಪಚ್ಚಿ. ಇದು 2007ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಕಾಶಿನಾಥ್, ಅರ್ಪಿತಾ, ಟೆನ್ನಿಸ್ ಕೃಷ್ಣ, ಮುಖ್ಯಮಂತ್ರಿ ಚಂದ್ರು, ಸತ್ಯಜಿತ್, ಚಂದ್ರಿಕಾ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಇದಿಷ್ಟು ಫ್ರೆಂಡ್ಸ್ ಕಾಶಿನಾಥ್ರವರು ನಿರ್ದೇಶನ ಮಾಡಿರುವ 11 ಚಲನಚಿತ್ರಗಳ ವಿವರ. ಫ್ರೆಂಡ್ಸ್, ಈ ಮಾಹಿತಿ ತಮಗೆ ಇಷ್ಟವಾಯಿತು ಎಂದುಕೊಳ್ಳುತ್ತೇನೆ. ಈ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಈ ಮಾಹಿತಿಯನ್ನು ತಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಮಾಹಿತಿಯೊಂದಿಗೆ. ನಮಸ್ಕಾರ.